ಹೊಸ ಸ್ಲಿಪ್ಪರ್ ಅಂಗಡಿ ಇಡ್ತಾ ಇದೀವಿ, ಎಲ್ರು ಬನ್ನಿ.
ಐದ್ ಸಾವಿರ ರೂಪಾಯಿ ಉಡಾಯಿಸ್ಬಿಟ್ಟು ಬಂದಿದ್ದೀನಿ. ಅದ್ ಹ್ಮ್ ಫ್ರೇಗ್ರೆನ್ಸ್ ಚೆನ್ನಾಗಿದೆ ಆಕ್ಚುಲಿ. ಇದು price. Hello guys, welcome back to Shetty's vlogs. Yes, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆಲ್ಲ ಹೇಳಿದ್ದೆ, ನಿಮ್ಗೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರತ್ತೆ. ಸೊ ನೋಡದೇ ಇರೋರು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ನೋಡಿ. ಲಾಸ್ಟ್ ಟೈಮ್ ನಾನು ಆ day with a day in my life ಅಂತ ಹೇಳ್ಬಿಟ್ಟು ಒಂದ್ ವ್ಲಾಗ್ ಹಾಕಿದೀನಿ. ಸೊ ಅದ್ರಲ್ಲಿ ನಾನು ಹೇಳಿದ್ದೆ, ಜುಡಿಯೋದಲ್ಲಿ ನಾನು ಏನೇನ್ ಬೈ ಮಾಡಿದೀನಿ ಅದ್ರ ಬಗ್ಗೆ ನಾನು ನಿಮ್ಗೆ ಡೀಟೇಲ್ಸ್ ಆಗಿ ನಾನು ಏನೇನ್ ತಗೊಂಡೆ ಮತ್ತೆ ಪ್ರೈಸ್ ಟ್ಯಾಗ್ ಏನಿದೆ ಎಲ್ಲಾದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಬೇಗ ಬೇಗ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ನಿಮ್ಗೆ ಇನ್ನೊಂದು ಏನೋ ತೋರಿಸ್ತೀನಿ ನೋಡಿ, ಹಿಂದೆಗಡೆ ಬಚ್ಚಿಕೊಂಡಿದೆ. ಸೊ ಅದು ವಿಡಿಯೋದಲ್ಲಿ ಬರ್ಬಾರ್ದು ಅಂತ ಹೇಳ್ಬಿಟ್ಟು ಹಿಂದೆ ಬಚ್ಚಿಕೊಂಡು ಹಂಗೆ ಎಲ್ಲ ಕೇಳಿಸ್ಕೊಳ್ತಾ ಇದ್ದಾರೆ. ಫೈನ್. ಸೊ ನಾನ್ ಫಸ್ಟ್ ಇವಾಗ ಬಂದ್ಬಿಟ್ಟು ಸ್ಲಿಪ್ಪರ್ ಬಗ್ಗೆ ನಾನು ಹೇಳ್ತೀನಿ, ಸ್ಲಿಪ್ಪರ್ಸ್ ಏನೇನ್ ತಗೊಂಡಿದೀನಿ ಅಂತ ಹೇಳ್ಬಿಟ್ಟು. ಪುಟ್ಟ,
ಹೊಸ ಸ್ಲಿಪ್ಪರ್ ಅಂಗಡಿ ಇಡ್ತಾ ಇದೀವಿ, ಎಲ್ರು ಬನ್ನಿ.
ಸಾರಿ, ಸೊ ಪುಟ್ಟ ಕೊಡು ಪುಟ್ಟ. ಸೊ ಇದು ಒಂದ್ ಸ್ಲಿಪ್ಪರ್ ತಗೊಂಡೆ, ನಾನ್ ನಿಮ್ಗೆ ಆಲ್ರೆಡಿ ತೋರ್ಸಿದ್ದೆ ಈ ಸ್ಲಿಪ್ಪರ್ನ. ಸೊ ಇದು ಬಂದ್ಬಿಟ್ಟು price tag three hundred rupees ಇದೆ. ತುಂಬಾ ವರ್ತ್ ಇದೆ, ಯಾಕಂದ್ರೆ ನಾನು ಎರಡ್ ಮೂರ್ ಜೊತೆ ತಗೊಂಡು ಯೂಸ್ ಮಾಡಿದೀನಿ ಅಂಡ್ ತುಂಬಾ ಚೆನ್ನಾಗ್ ಬಾಳ್ಕೆ ಕೂಡ ಬಂದಿದೆ. ಸೊ ವೈಟ್ ಒಂದ್ ಕಲರ್ ತಗೊಂಡಿದೀನಿ.
ನಮ್ ಇದನ್ ತಗೊಳ್ಳೋರಿಗೆ ನೂರೈವತ್ತು ರೂಪಾಯಿ.
ಏನ್ ನೂರೈವತ್ತು ರೂಪಾಯಿ?
ನಮ್ಮ ಹತ್ರ ತಗೊಳ್ಳೋರ ಹತ್ರ.
ಓ, ಮುನ್ನೂರು ರೂಪಾಯಿ ಇರೋದನ್ನ ಆಫ್ ಪ್ರೈಸ್ ಕೊಡ್ತೀಯಾ?
ಹೌದು, ನೀನೆಲ್ಲ ತಗೊಂಡು
ಗೈಸ್, ಯಾರಿಗಾದ್ರೂ ಬೇಕು ಅಂದ್ರೆ ನಾನು ರಾಕೇಶ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನ ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿರ್ತೀನಿ, ಅವ್ರನ್ನ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್, ಇವಾಗ ನೆಕ್ಸ್ಟ್ ಸ್ಲಿಪ್ಪರ್ ಎಲ್ಲಿ ಪುಟ್ಟ? ಎಲ್ಲ ಹಿಂದೆ ಹಿಂದೆ ಬಚ್ಚಿಟ್ಕೊಳ್ತಿದ್ಯಲ್ಲ ನೀನು, ನೀನ್ ಹಾಕೊಳ್ತೀಯ ಸ್ಲಿಪ್ಪರ್ನ?
ಇಲ್ಲ, ನೀನೇ ಹಾಕೋ.
ಚೂರ್ ಮುಖ ತೋರ್ಸು ಇಡ್ಲಿ, ಯಾಕ್ ನಾಚ್ಕೋತಿದ್ಯಾ? ಅದು ಕಾನ್. ಓಕೆ, ಇನ್ನೊಂದು ಪಿಂಕ್ ಕಲರ್ ತಗೊಂಡಿದೀನಿ. ನಂಗೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯ್ತು ಇದು ಪಿಂಕ್ ಕಲರ್. ಇದನ್ನು ಅಷ್ಟೇ ತ್ರೀ ಹಂಡ್ರೆಡ್ ರುಪೀಸ್. ನೀವು ಇಲ್ಲಿ ನೋಡ್ಬೋದು ಟ್ಯಾಗ್ ಅಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಇದೆ, ಟೂ ನೈಂಟಿ ನೈನ್. ಸೊ ಇದ್ೊಂದ್ ತಗೊಂಡೆ. ಅಂಡ್ ಇದನ್ನು ಅಷ್ಟೇ, ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಸೊ ಇದನ್ನು ಸೇಮ್ ಪ್ರೈಸ್ ತ್ರೀ ಹಂಡ್ರೆಡ್. ಏನು ಮಾತಾಡ್ತಿಲ್ಲ ಇವಾಗ.
ತೋರ್ಸ್ಬಿಟ್ಟ.
ತೋರಿಸ್ತಾ ಇದೀನಲ್ಲ ಪುಟ್ಟ. ಯಾವಾಗ ಪುಟ್ಟ? ಚೆನ್ನಾಗಿದ್ಯಾ ಇಲ್ವಾ ಸ್ಲಿಪ್ಪರು?
ಚೆನ್ನಾಗಿದೆ.
ಕಲರ್
ಹ್ಮ್, ಎಲ್ಲಾ ಕಲೆಕ್ಷನ್ಸ್ ಚೆನ್ನಾಗಿದೆ.
ಇದು ಒಂದು. ಅಂಡ್ ಇದು ಲ್ಯಾವೆಂಡರ್ ಒಂದು ನನಗೆ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ತಗೊಂಡೆ. ಯಾವ್ದಾವ್ದು ಇಷ್ಟ ಆಯ್ತು ಎಲ್ಲ ಬೈ ಮಾಡಿದೀನಿ ಅಷ್ಟೇ. ನಾನ್ ಲಾಸ್ಟ್ ಟೈಮ್ ಹೇಳಿದ್ದೆ ನಿಮ್ಗೆ, ನಾನು ಜಸ್ಟ್ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ ಜುಡಿಯೋದಲ್ಲಿ, ನಾನು ಏನು ಬೈ ಮಾಡಲ್ಲಪ್ಪ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು
ಇಷ್ಟು ಚಪ್ಲಿ ತಗೊಂಬಂದಿದ್ದಾಳೆ.
ಐದ್ ಸಾವಿರ ರೂಪಾಯಿ ಆ, ಉಡಾಯಿಸ್ಬಿಟ್ಟು ಬಂದಿದೀನಿ. ಅದೇ ಊರಿಗೆ ಗೊತ್ತಾಗ್ಬಿಟ್ಟು ಫುಲ್ಲು ಬಿಡಿ ಹೋಗ್ಲಿ ಅದೆಲ್ಲ.
ನಾವು ಹುಡುಗರು ಒಂದ್ ಚಪ್ಲಿ ತಗೊಂಡು ಒಂದ್ ವರ್ಷ ಹಾಕೊಳ್ತೀವಿ.
ನೀನ್ ಯಾಕೆ ಚಪ್ಪಲಿ ಹಂಗ್ ಹಿಡ್ಕೊಂಡಿದ್ಯಾ?
ಇವ್ರು ಇಷ್ಟು ಚಪ್ಲಿ ತಗೊಂಬಂದಿದ್ದಾಳೆ, ಇರೋದ್ ಎರಡು ಕಾಲಿಗೆ. ನಾನು ಒಂದು ಚಪ್ಲಿ ಒಂದು ವರ್ಷ ಹಾಕೊಳ್ತೀನಿ.
ನಾವು ಹುಡ್ಗಿರು ಪುಟ್ಟ, ನಾವು ಹುಡ್ಗಿರು ನಾವು ಹುಡ್ಗಿರು ನಾವ್ ತಗೋಬೇಕು. ಇಷ್ಟ ತಗೊಂಡಿರೋದು ಪುಟ್ಟ ನಾನು ಎರಡು ಮೂರು ಪುಟ್ಟ ಇನ್ನೊಂದ್ ಸ್ಲಿಪ್ಪರ್ ಕೆಳಗಡೆ ಇದೆ ನೋಡು.
ಹ್ಮ್.
ಸಾರಿ ಗಾಯ್ಸ್,
ಇದೊಂದ್ ಮಿಸ್ ಆಗಿದೆ.
ಇದೊಂದು ಮಿಸ್ ಆಗಿದೆ. ಸೊ ಇದು ಒಂದು. ಈಗ ನೀವ್ ಏನೇನ್ ನೋಡಿದ್ರಿ ಅಷ್ಟುನು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಗಾಯ್ಸ್, ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಸೊ ತುಂಬಾ ವರ್ತ್ ಇದೆ. ಯಾಕಂತ ಅಂದ್ರೆ ಯಾಕ್ ವರ್ತ್ ಇದೆ ಅಂತ ಹೇಳ್ತಿದೀನಿ ಅಂದ್ರೆ ಚೆನ್ನಾಗ್ ಬಾಳ್ಕೆ ಬರುತ್ತೆ. ಫಸ್ಟ್ ಆಫ್ ಆಲ್ ನಾವೇನ್ ನೋಡ್ತೀವಿ, ಬಾಳ್ಕೆನೂ ಬರ್ಬೇಕು ಅಂಡ್ ನೋಡೋಕೆ ಸ್ಟೈಲಿಶ್ ಆಗು ಇರ್ಬೇಕು, ನೋಡೋಕೆ ಚೆನ್ನಾಗೂ ಇರ್ಬೇಕು. ಆ ತರ ನಾವು ಪ್ರಿಫರ್ ಮಾಡ್ತೀವಲ್ವಾ. ಸೊ ಹಾಗಾಗಿ ಚೆನ್ನಾಗಿದೆ ಅದು. ನಾನ್ ಎರಡ್ ಮೂರು ಯೂಸ್ ಮಾಡಿ ಆಮೇಲೆ ಅದ್ ಅರ್ಧೇ ಹೋಗಿಲ್ಲ ಆಯ್ತಾ. ಸೊ ಹಾಗಾಗ್ಬಿಟ್ಟು ನಾನು ಇದನ್ನ ಪ್ರಿಫರ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ. ಆ ಸ್ಲಿಪ್ಪರ್ದು ಸೋಲ್ ತುಂಬಾ ಚೆನ್ನಾಗಿದೆ. ಸೊ ಅದಾದ್ಮೇಲೆ ನಾ ಇನ್ನೇನ್ ತಗೊಂಡೆ, ಪರ್ಫ್ಯೂಮ್ ಶೈನ್ ಬಾಡಿ ಮಿಸ್ಟ್ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ತಗೊಂಡಿದ್ದು. ಹ್ಮ್ ಫ್ರೇಗ್ರೆನ್ಸ್ ಚೆನ್ನಾಗಿದೆ ಆಕ್ಚುಲಿ. ಇದು ಪ್ರೈಸ್ ಬಂದ್ಬಿಟ್ಟು one double nine, one double nine. So yeah, ಅದಾದ್ಮೇಲೆ ಒಂದ್ ಬಾಡಿ ಲೋಷನ್ ತಗೊಂಡೆ. ಸೀರಿಯಸ್ಲಿ ಏನ್ ಗೊತ್ತಾ, ನಾನ್ ಲಾಸ್ಟ್ ಟೈಮು ಚೂಡಿದಾರ್ಸ್ ತಗೊಂಡೆ. ನಾನು ಅದು ಒಂದು ಆ ರೀಲ್ಸ್ ಕೂಡ ಮಾಡಾಕಿದ್ದೆ. ಅದು ಒನ್ ಒನ್ ಟಾಪ್ ನೆ two thousand two thousand five hundred ಇತ್ತು. ಹತ್ ಸಾವಿರ ಕೊಟ್ಬಿಟ್ಟು ಬರೀ ನಾಲ್ಕೇ ನಾಲ್ಕು ಚೂಡಿದಾರ್ ತಗೊಂಡ್ಬಂದಿದ್ದೆ. ಇದು ನಾಲ್ಕ್ ಸಾವಿರದ ಎಂಟ್ನೂರ್ ಕೊಟ್ಬಿಟ್ಟು ಹದಿನೇಳು ಪ್ರಾಡಕ್ಟ್ಸ್ ನ ತಗೊಂಡ್ಬಂದಿದ್ದೀನಿ. ನಂಗಂತೂ ಸಖತ್ ಖುಷಿ ಆಗ್ತಾ ಇದೆ. ಸೊ ಜುಡಿಯೋ ವರ್ತ್ ಇದೆ. ಇದು ಬಂದ್ಬಿಟ್ಟು ನೋಡಿ, just ninety nine rupees. One month use ಮಾಡ್ಬೋದು ಇದನ್ನ. ಒನ್ ಮಂತ್ ಅಲ್ಲ, more than one month use ಮಾಡ್ಬೋದು ಇದನ್ನ. Ninety nine rupees body lotion ಇದು. ಅಂಡ್ ಇನ್ನೊಂದು ನಾನು ನೆಕ್ಸ್ಟ್ ವಿಡಿಯೋ
ಸಾರಿ ಗಾಯ್ಸ್, ನಂದು ಮೈಕ್ ಆಫ್ ಆಗಿಬಿಟ್ಟಿತ್ತು, ಸೊ ನೋಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇವಾಗ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡಿದ ಪ್ರಾಡಕ್ಟು ನೈಂಟಿ ನೈನ್ ರುಪೀಸ್. ಇದು ಬಂದ್ಬಿಟ್ಟು ತುಂಬ ವರ್ತ್ ಇತ್ತು, ಸೊ ಹಾಗಾಗಿ ಬೈ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ನಾನು ತೋರಿಸ್ತಾ ಇರೋ ಪ್ರಾಡಕ್ಟ್ ಬಂದುಬಿಟ್ಟು ನಾನು ಏನು ತೊಗೊಂಡೆ ಅಂತ ಅಂದರೆ, ನೆಕ್ಸ್ಟು ಅಲ್ಲಿ ನಾನು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಸೊ ಇದರಲ್ಲಿ ಬಂದುಬಿಟ್ಟು ಲಪ್ ಲಿಪ್ ಸ್ಕ್ರಬ್, ಲಿಪ್ ಬಾಮ್, ಹಾಗೆ ಚಿಕ್ಕದಾಗಿ ಒಂದು ಲಿಪ್ಸ್ಟಿಕ್ ಕೂಡ ಇದೆ. ಬಟ್ ನನಗೆ ಅದೆರಡರಲ್ಲಿ ಇಷ್ಟ ಆಗಿದ್ದು ಲಿಪ್ ಬಾಮ್ ಮತ್ತು ಲಿಪ್ ಸ್ಕ್ರಬ್. ಸೊ ಆಬ್ವಿಯಸ್ಲಿ ನಾನು ಇದನ್ನಂತೂ ಯೂಸ್ ಮಾಡಲ್ಲ, because ನಮ್ಮ ಮನೆಯವ್ರು ಇದ್ದಾರಲ್ವ, ಅವರಿಗೆ ಲಿಪ್ ಸ್ಕ್ರಬ್ಬು, ಲಿಪ್ ಬಾಮ್ ಅಂದರೆ ತುಂಬ ಇಷ್ಟ. ತೊಗೊಂಡ್ಬಿಟ್ಟು ಇಟ್ಕೊಂಡ್ಬಿಡ್ತಾರೆ. ಲಿಪ್ ಬಾಮ್, ಲಿಪ್ ಸ್ಕ್ರಬ್ ಅಂತ ಅಲ್ಲ, ಪರ್ಫ್ಯೂಮಿಂದ ಹಿಡಿದು ಲಿಪ್ ಬಾಮಿಂದ ಹಿಡಿದು ಪ್ರತಿಯೊಂದು ಅವ್ರು ನಂದನ್ನೇ ಯೂಸ್ ಮಾಡೋದು. ಸೊ ಹಾಗಾಗಿ ಇದು ನನ್ನ ಹತ್ರ ಇರಲ್ಲ ಅಂತ ಹೇಳ್ಬಿಟ್ಟು ನನಗೆ ಡ್ಯಾಮ್ ಶೋರ್. ಸೊ ಇದು ಇವಾಗ ಅವ್ರ ಕಬೋರ್ಡಿಗೆ ಹೋಗುತ್ತೆ ಬಿಡಿ ಅದನ್ನು. ಸೊ ಈಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಸನ್ಸ್ಕ್ರೀನ್ ವೈಪ್ಸ್ ಅಂತ ಹೇಳ್ಬಿಟ್ಟಿತ್ತು, ಚಿಕ್ಕದಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಾಕೇಶ್ ಯಾವಾಗಲೂ ಹೊರಗಡೆ ಓಡಾಡ್ತಾರೆ, ಸೊ ಹಾಗಾಗಿ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡೆ. ಸೊ ಇದೇನಿದೆ ಇದರಲ್ಲಿ ಒಂದು ಅವ್ರಿಗೆ ಕೊಡ್ತೀನಿ, ಇನ್ನೂ ಒಂದು ನಾನು ಇಟ್ಕೊಂಡಿರ್ತೀನಿ. ಸೊ ಇದು ಆ್ಯಕ್ಚುಲಿ ನಾನು ಅವ್ರಿಗಂತಾನೆ ಬೈ ಮಾಡಿದ್ದು. ಇದು ಅಮೌಂಟ್ ಬಂದುಬಿಟ್ಟು ಫಾರ್ಟಿ ನೈನ್ ರುಪೀಸ್ ಇದೆ. ಸೊ ತುಂಬ ವರ್ತ್ ಇದೆ. ಆಮೇಲೆ ನಾನು ನೆಕ್ಸ್ಟ್ ಏನು ತೊಗೊಂಡೆ? Searching searching still searching. Okay, ಸಿಕ್ಬಿಡ್ತು. ಎಸ್, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಗಾಯ್ಸ್ ಅದು ಕ್ಲಚ್ಚರು. ನಂಗಂತೂ ಸಖತ್ ಇಷ್ಟ ಆಯಿತು. ಬರೀ ಸೆವೆಂಟಿ ನೈನ್ ರುಪೀಸ್ಗೆ ಎಷ್ಟು ಕ್ಯೂಟ್ ಇದೆ. ನನ್ನ ಹತ್ರ ಆ್ಯಕ್ಚುಲಿ ಸ್ಮಾಲ್ ಸ್ಮಾಲ್ ಇದೆ, ಬಟ್ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ಇದ್ರದ್ದು ನಾನು ಪ್ರೈಸ್ ಹೇಳಿರಲಿಲ್ಲ, ಸೊ ಹಾಗಾಗಿ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು forty nine rupees, total one fifty rupees ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಆ್ಯಂಡ್ ಎಸ್, ಇಷ್ಟೆಲ್ಲ ತೊಗೊಂಡಿದ್ದೀನಿ ನಾನು just four thousand eight hundred ರುಪೀಸ್ಗೆ. Lip scrub, lips lip balm, ಹಾಗೆಯೇ ತುಂಬ ಪ್ರಾಡಕ್ಟ್ಸ್ ಬಂತು. ಆ್ಯಂಡ್ ನನಗೆ ಇವಾಗ ಕ್ಲಾತ್ಸ್ ಇದಕ್ಕೆ ಬರ್ತೀನಿ, ಕ್ಲಾತ್ಸಲ್ಲಿ ಏನೇನು ತೊಗೊಂಡೆ ಅಂತ. ನಾನು ಈ ಜೀನ್ ತೊಗೊಂಡೆ. ಈ ಜೀನ್ದು ಪ್ರೈಸ್ ಬಂದುಬಿಟ್ಟು eight ninety nine. To be honest guys, ನಾನು ಲಾಸ್ಟ್ ಟೈಮು ಒಂದು ಜೀನ್ ತೊಗೊಂಡೆ. ಸೊ ಆ ಜೀನ್ ಬಂದುಬಿಟ್ಟು ಫೈವ್ ತೌಸಂಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದು ಎಮ್ ಜಿ ರೋಡಲ್ಲಿ. ಕ್ವಾಲಿಟಿ ಇದೂ ಚೆನ್ನಾಗಿದೆ. ಈಗ ಏನು ನಾನು ಜುಡಿಯೋದಲ್ಲಿ ತೊಗೊಂಡಿದ್ದೀನಿ ಅದನ್ನು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಅದು ಇನ್ನೊಂದು ನಾನು ಏನು ಫೈವ್ ತೌಸಂಡ್ ತೊಗೊಂಡೆ ಅಂದರೆ ಅದು ಬ್ರ್ಯಾಂಡ್ ನೇಮ್ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಬಟ್ ಅದನ್ನು ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ಗಿದೆ. ಬಟ್ ಕಾಸ್ಟ್ ವೈಸ್ ಬಂದುಬಿಟ್ಟು ಅದು ಸ್ವಲ್ಪ ಕಾಸ್ಟ್ಲಿ, ಸ್ವಲ್ಪ ಅಲ್ಲ ಜಾಸ್ತಿನೇ ಕಾಸ್ಟ್ಲಿ, ಫೈವ್ ತೌಸಂಡ್. ಸೊ ಇದು ಬಂದುಬಿಟ್ಟು ಏಯ್ಟ್ ನೈಂಟಿ ನೈನ್ ವರ್ತ್ ಇದೆ. ಆ್ಯಂಡ್ ನಾನು ಎರಡು ಟೀ ಶರ್ಟ್ ತೊಗೊಂಡೆ. ಒಂದು ಬಂದು ಆ ಎರಡು ಟೀ ಶರ್ಟ್ಸು ರಾಕೇಶ್ಗಂತಲೇ ತೊಗೊಂಡೆ. ನಾನು ಯಾವಾಗಲೇ ಎಲ್ಲೇ ಹೊರಗಡೆ ಹೋದ್ರೂ ನಾನು ಏನಾದರೂ ಬೈ ಮಾಡಿದ್ರೆ ಅವ್ರಿಗೂ ಅಟ್ಲೀಸ್ಟ್ ಏನಾದರೂ ಒಂದು ಬೈ ಮಾಡ್ತೀನಿ, ಅದು ನನಗೆ ಹ್ಯಾಬಿಟ್ ಆಗಿದೆ. ಸೊ ಇದು ಒನ್ ಟೀ ಶರ್ಟ್ ಬಂದುಬಿಟ್ಟು ತ್ರೀ ನೈಂಟಿ ನೈನ್, ಅಂದರೆ ಒನ್ ರುಪೀಸ್ ಕಡಿಮೆ, ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ಸೊ ಅದೇ ಥರ ಇನ್ನೊಂದು ಟೀ ಶರ್ಟ್ ತೊಗೊಂಡೆ. ಸೊ ನೋಡ್ಬೋದು ನೀವಿಲ್ಲಿ. ಸೊ ಇದು ಒಂದು ಟೀ ಶರ್ಟ್ ತೊಗೊಂಡೆ, ಇದನ್ನು same price four hundred rupees ಇದೆ. ಎಷ್ಟು ಕ್ಯೂಟ್ ಇದೆ ಆ್ಯಂಡ್ ನಂಗೆ ಇಷ್ಟ ಆಯಿತು ಕಲರ್ ಆ್ಯಂಡ್ ತೊಗೊಂಡೆ.
ಆ್ಯಂಡ್ ನೆಕ್ಸ್ಟು ನಾನು ಹಾಂ ಗಾಯ್ಸ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಂಗೆ ತೊಗೋಬೇಕಂತ ಪ್ಲ್ಯಾನೇ ಇರಲಿಲ್ಲ. ಬಟ್ ಏನಾಯ್ತಂದರೆ ಆ ಒಂದು ಡಾಲ್ ಮೇಲೆ ಹಾಕಿದ್ರು, it look so good. So ನನಗೆ ತೊಗೋಬೇಕಂತ ಸಿಕ್ಕಾಪಟ್ಟೆ ಆಸೆ ಆಗಿ ತೊಗೊಂಡ್ಬಿಟ್ಟೆ. ಇದು ಪ್ರೈಸ್ ಬಂದುಬಿಟ್ಟು triple nine. Sorry to say this, ಅವ್ರು ಅವಾಗವಾಗ ಬಂದ್ಬಿಟ್ಟು ಹಾಗೆ ತರಲೆ ಮಾಡಿ ತರಲೆ ಮಾಡಿ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ವಾಯ್ಸ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಮೈಕ್ ಆಫ್ ಆಗಿದ್ದು ನಾನು ನೋಡ್ಕೊಂಡಿರಲಿಲ್ಲ. ಆ್ಯಂಡ್ ಇದು ಬಂದುಬಿಟ್ಟು ಟೀ ಶರ್ಟ್, ಇದು ನನಗೆ ಅಂತ ತೊಗೊಂಡಿತ್ತು, ಸುಮ್ಮನೆ ಹಾಗೆ ರೆಗ್ಯುಲರ್ ಯೂಸ್ಗೆ ಚೆನ್ನಾಗಿರತ್ತೆ ಅಂತ. ಇದು ಪ್ರೈಸ್ ಬಂದುಬಿಟ್ಟು ಟೂ ಫಿಫ್ಟಿನ ಅಥವಾ ಟೂ ನೈಂಟಿ ನೈನ್ ಏನೋ ಇದೆ. ಸೊ ಇಷ್ಟ ನಾನು ತೊಗೊಂಡಿದ್ದು. ಸೊ ಇಷ್ಟಕ್ಕೂ ಸೇರಿ five thousand sorry four thousand eight hundred rupees ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದೇನಂತ ಅಂದರೆ ತುಂಬ ಜಾಸ್ತಿ ಆಗುತ್ತೆ, ಒಂದು ಸೆವೆನ್ ಟು ಏಯ್ಟ್ ತೌಸಂಡ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಅಂದ್ಕೊಂಡಿದ್ದೆ. Thank god ಅಷ್ಟಾಗಲಿಲ್ಲ, ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಮುಗೀತು. If in case ಏನಾದರೂ ನಾನು ಇವತ್ತು ಅವತ್ತೇನಾದರೂ ಹತ್ತು ಸಾವಿರ ಏನಾದರೂ ಮಾಡಿದಿದ್ರೆ ಮನೇಲಿ ಫುಲ್ಲು ಫೈಟಿಂಗು, ವಾರಕ್ಕೆ ಹತ್ತು ಇಪ್ಪತ್ತು ಸಾವಿರ ನೀನು ಖರ್ಚು ಮಾಡ್ತೀಯ ಶಾಪಿಂಗಿಗೇನೆ ಅಂತ. ಸೊ ಅದಕ್ಕೇನೆ ಆಮೇಲೆ ನಂಗೆ ಫುಲ್ ಖುಷಿ ಆಗಿಬಿಟ್ಟು ಬಂದೆ. ಎಸ್ ಗೈಸ್, ಇದು ಬಂದು ಆ್ಯಂಡ್ ಬಿಡಿ ಬಿಡಿ ಬಿಡಿ, ಏನಂತ ಅಂದರೆ ಇವ್ರು ಅವಾಗವಾಗ ಬಂದ್ಬಿಟ್ಟು ಏನೇನೋ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ನನಗೆ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ, ಬರೀ ಕಾಗೆ ಹಾರಿಸ್ತಾ ಇದ್ದಾರೆ ಅನಿಸುತ್ತೆ. ನನ್ನ ರಿಯಾಕ್ಷನ್ ನೋಡಿದ್ರೆ ಹಾಗೆ ಇದೆ ಅಲ್ಲಿ. ಎಸ್, ಇದು ಬಂದ್ಬಿಟ್ಟು ನಾನು ಏನು ಜುಡಿಯೋದಲ್ಲಿ ತೊಗೊಂಡೆ ಅದ್ರದ್ದು ವಿಡಿಯೋ ಆಗಿರತ್ತೆ. ಆ್ಯಂಡ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫಾರ್ ಮೋರ್ ವೀಡಿಯೋಸ್. ಆ್ಯಂಡ್ ನಿಮ್ಗೆ ಯಾವುದಾದ್ರೂ ವಿಡಿಯೋ ನಾನು ಮಾಡಿ ಹಾಕಬೇಕು ಅಂತ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. And thank you so much for watching. ನಿಮ್ಗೆ ಏನಾದರೂ ಈ ವಿಡಿಯೋ ಲೈ ಇಷ್ಟ ಆಗಿದ್ದರೆ ಹಾಗೆಯೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Love you guys, bye bye.